ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. ಇವತ್ತು ನಾವು ಟೈಸನ್ ಕೋಳಿಯ ಸುಕ್ಕವನ್ನು ಮಾಡ್ತಾ ಇದ್ದೇವೆ. ಅದನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನಾವೊಂದು 2 ಕೆಜಿಯಷ್ಟು ಟೈಸನ್ ಕೋಳಿಯ ಮಾಂಸವನ್ನು ತೊಳೆದು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟುಕೊಂಡಿದ್ದೇವೆ. ಇದಕ್ಕೆ ಬೇಕಾಗುವಂತಹ ಮಸಾಲವನ್ನು ರೆಡಿ ಮಾಡೋಣ. ನಾನಿದಕ್ಕೆ 4 ದೊಡ್ಡ ಈರುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ಮೊದಲಿಗೆ 2 ಈರುಳ್ಳಿಯನ್ನು ಕಟ್ ಮಾಡಿ ಇದು ಬೇಯಿಸಲಿಕ್ಕೆ ರೆಡಿ ಮಾಡೋಣ. 2 ಟೊಮೆಟೊವನ್ನು ಕಟ್ ಮಾಡಿ ಇಡೋಣ. 10-15ರಷ್ಟು ಚಿಕ್ಕ ಮೆಣಸನ್ನು ಸ್ವಲ್ಪ ಹುರಿಯೋಣ. ನಾನು ಬೇರೆ ಬೇರೆಯಾಗಿ ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಒಂದು 3 ಮುಷ್ಟಿಯಷ್ಟು ಬಳ್ಳಿ ಮೆಣಸನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡೋದು. ಕೊನೆಗೆ 2 ಮೆಣಸನ್ನು ಒಟ್ಟಿಗೆ ಸೇರಿಸಿ ಚೆನ್ನಾಗಿ ಫ್ರೈ ಮಾಡೋದು. ಮೆಣಸನ್ನು ಹುರಿದಾಯಿತು, ಇದನ್ನೊಂದು ಸೈಡಿಗೆ ಇಡೋಣ. ನಂತರ ಅರ್ಧ ಚಮಚದಷ್ಟು ಮೆಂತ್ಯವನ್ನು ಫ್ರೈ ಮಾಡೋದು. ನಂತರ ಒಂದು 3 ಚಮಚದಷ್ಟು ಜೀರಿಗೆಯನ್ನು ಹಾಕಿ ಪರಿಮಳ ಬರುವವರೆಗೆ ಅದನ್ನು ಫ್ರೈ ಮಾಡೋದು. ನಂತರ ಫ್ರೈ ಮಾಡಿದೆಲ್ಲ ಮಸಾಲವನ್ನು ಮಿಕ್ಸಿಯಲ್ಲಿ ನೈಸಾಗಿ ಕಡೆಯುವುದು. ಕಡೆಯುವಾಗ ಒಂದು ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್ ಅರಶಿನ ಪುಡಿ ಮತ್ತು ಸಣ್ಣ ತುಂಡು ಹುಣಸೆ ಹುಳಿಯನ್ನು ಸೇರಿಸಿ ಸ್ವಲ್ಪ ನೀರು ಹಾಕಿ ಕಡೆಯುವುದು. ನಾನಿದಕ್ಕೆ ಒಂದು ಒಣಗಿದ ತೆಂಗಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ಒಣ ಕೊಬ್ಬರಿ ಆದರೆ ಒಳ್ಳೆ ಟೇಸ್ಟ್ ಆಗ್ತದೆ. ನಂತರ ಚಿಕನ್ ಬೇಯಿಸಲು ಒಂದು ಪಾತ್ರೆಗೆ, ದಪ್ಪ ತಳದ ಪಾತ್ರೆಗೆ ಸ್ವಲ್ಪ ತುಪ್ಪ ಮತ್ತು ತೆಂಗಿನೆಣ್ಣೆಯನ್ನು ಸೇರಿಸಿ ಅದಕ್ಕೆ 2 ಹೆಚ್ಚಿದ ಈರುಳ್ಳಿಯನ್ನು ಚೆನ್ನಾಗಿ ಕೆಂಪಗಾಗುವವರೆಗೆ ಅದನ್ನು ಫ್ರೈ ಮಾಡೋದು. ಈರುಳ್ಳಿ ಬಾಡಿಕೊಂಡು ಬರುವಾಗ ಅದಕ್ಕೆ 2 ಹೆಚ್ಚಿದ ಟೊಮೆಟೊವನ್ನು ಸೇರಿಸುವುದು. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಅದಕ್ಕೆ ಸೇರಿಸಿ ಫ್ರೈ ಮಾಡೋದು. ಇನ್ನು ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಟುಕೊಂಡ ಚಿಕನನ್ನು ಇವಾಗ ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಈಗ ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು.
ಇದು ಸಾಧಾರಣ ಬಾಡಿಕೊಂಡು ಬರುವಾಗ ಇದಕ್ಕೆ ಮಿಕ್ಸಿಯಲ್ಲಿ ಕಡೆದಂತಹ ಮಸಾಲವನ್ನು ಸೇರಿಸುವುದು. ನಂತರ ಸ್ವಲ್ಪ ನೀರನ್ನು ಸೇರಿಸಿ, ಸ್ವಲ್ಪ ಜಾಸ್ತಿ ನೀರು ಬೇಕಾಗುದು ಇದು ಬೇಯಲು. ನೀರು ಸೇರಿಸಿ ಇದನ್ನು ಚೆನ್ನಾಗಿ ಬೇಯಿಸುವುದು. ಟೈಸನ್ ಕೋಳಿ ಬೇಯಲು ತುಂಬ ಸಮಯ ಬೇಕಾಗ್ತದೆ. ಇದು ತುಂಬ ಬೆಳೆದ ಮಾಂಸ, ಅದಕ್ಕೆ ಒಂದು ಟ್ರಿಕ್ಕನ್ನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ನಾನು ಇದಕ್ಕೆ ಒಂದು ತೆಂಗಿನ ಗೆರಟೆಯನ್ನು ಹಾಕ್ತಾ ಇದ್ದೇನೆ. ಈ ಗೆರಟೆ ಹಾಕಿದರೆ ಈ ಬೆಳೆದ ಮಾಂಸ ಎಲ್ಲ ತುಂಬ ಗಟ್ಟಿಯಾಗಿರ್ತದಲ್ಲ, ಅದು ಬೇಗನೆ ಬೇಯುವುದು. ತೆಂಗಿನ ಗೆರಟೆ ಅಥವಾ ಪಪ್ಪಾಯಿಯ ತುಂಡು ಅಥವಾ ಒಂದು ಸೌದೆಯ ಕಲ್ಲಿದ್ದಲಿದೆಯಲ್ಲ, ಅದನ್ನು ಹಾಕಿದರೆ ಮಾಂಸವು ಬೇಗನೆ ಬೇಯ್ತದೆ. ನಂತರ ಇದನ್ನು ಮುಚ್ಚಿ ಚೆನ್ನಾಗಿ ಬೇಯಿಸೋಣ. ಇದಕ್ಕೆ ಆವಾಗವಾಗ ಸ್ವಲ್ಪ ಸೌಟು ಹಾಕಿದರೆ ಒಳ್ಳೆಯದು, ತಳ ಹಿಡಿಯದಂತೆ ನೋಡಿಕೊಳ್ಳುವುದು ಒಳ್ಳೆಯದು. ಇದಕ್ಕೆ ಸ್ವಲ್ಪ ಕಾಳು ಮೆಣಸು, ಒಂದು ತುಂಡು ಚಕ್ಕೆ, ಸ್ವಲ್ಪ ಲವಂಗ ಸೇರಿಸಿ ಸ್ವಲ್ಪ ಫ್ರೈ ಮಾಡೋದು. ಒಂದು 3 ಮುಷ್ಟಿಯಷ್ಟು ಕೊತ್ತಂಬರಿಯನ್ನು ಸೇರಿಸ್ತಾ ಇದ್ದೇನೆ. ನಮಗೆ ಗರಂ ಮಸಾಲೆ ಇಷ್ಟ ಇಲ್ಲ, ಆದ ಕಾರಣ ಎಲ್ಲವನ್ನು ನಾನು ಹಾಕುವುದಿಲ್ಲ. ನಕ್ಷತ್ರ ಮತ್ತು ಗಸಗಸೆ ಎಲ್ಲ ಸೇರಿಸುವುದಿಲ್ಲ. ನಿಮಗೆ ಬೇಕಾದಲ್ಲಿ ಅದನ್ನೆಲ್ಲ ಸೇರಿಸಬಹುದು. ಇವನ್ನೆಲ್ಲ ಸಿಮ್ಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡೋದು. ನಂತರ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಈ 2 ಈರುಳ್ಳಿಯನ್ನು ಕಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡೋದು. ಇದನ್ನು ಕೆಂಪಗಾಗುವವರೆಗೆ ಹುರಿದ್ರೆ ಒಳ್ಳೆಯದು. ಫ್ರೈ ಆದಷ್ಟು ಟೇಸ್ಟ್ ಮತ್ತು ಪರಿಮಳ ಚೆನ್ನಾಗಿರ್ತದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಒಂದು 10 15 ಸಣ್ಣ ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಇದನ್ನೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡೋದು. ಅದೇ ಬಾಣಲೆಯಲ್ಲಿ ತುರಿದ ತೆಂಗಿನಕಾಯಿಯನ್ನು ಕೆಂಪಗಾಗುವವರೆಗೆ ಫ್ರೈ ಮಾಡೋದು. ಫ್ರೈ ಮಾಡುವಾಗ ಅದಕ್ಕೆ ಚಿಕ್ಕ ಚಮಚದಷ್ಟು ಅರಶಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ತೆಂಗಿನಕಾಯಿ ಫ್ರೈ ಮಾಡಿದರೆ ಒಳ್ಳೆ ಪರಿಮಳ ಆಗ್ತದೆ, ಹಾಗೂ ರುಚಿ ಕೂಡ ಒಳ್ಳೆಯದಾಗಿರ್ತದೆ. ನಾನು ಒಂದು ಇಡೀ ತೆಂಗಿನಕಾಯಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ತೆಂಗಿನಕಾಯಿಯ ಆ ಕಪ್ಪಿನ ಭಾಗ ಇದೆಲ್ಲ ಕಾವು, ಅದು ಕೂಡ ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ. ಆದ ಕಾರಣ ನಾನು ಎಲ್ಲವನ್ನು ಹಾಕ್ತಾ ಇದ್ದೇನೆ. ಇಷ್ಟು ಹುರಿದ್ರೆ ಸಾಕು. ಈ ತೆಂಗಿನಕಾಯಿ ತುರಿ ತಣಿದ ನಂತರ ಮಿಕ್ಸಿಯಲ್ಲಿ ಹಾಕಿ ನಾನು ಈ ಥರ ಪೌಡರ್ ಮಾಡಿ ಇಟ್ಟಿದ್ದೇನೆ. ಇದು ನೈಸ್ ಕಡೆದು ಬೇಡ, ಸ್ವಲ್ಪ ಪುಡಿ ಆದರೆ ಸಾಕು. ನಂತರ ತೆಂಗಿನ ತುರಿ ಬಿಟ್ಟು ಉಳಿದದೆಲ್ಲವನ್ನು ಸ್ವಲ್ಪ ಅರ್ಧ ಬರ್ಧ ಕಡಿದುಕೊಂಡು ಬರುವುದು.
ಚಿಕನ್ ಬೆಂದಿದೆ ಅಂತೇಳಿ ನೋಡೋಣ. ಇದು ಚೆನ್ನಾಗಿ ಬೆಂದಿದೆ. ಇನ್ನು ಈ ಗೆರಟೆಯನ್ನು ತೆಗೆಯುವುದು. ಈ ಗೆರಟೆಯನ್ನು ಹಾಕಿದ್ರಿಂದ ಮಾಂಸವು ಬೇಗನೆ ಬೇಯ್ತದೆ. ನಾನು ಇದರಿಂದಲೇ ಸ್ವಲ್ಪ ಸಾರನ್ನೀಗ ತೆಗೆದಿಡ್ತಾ ಇದ್ದೇನೆ. ಇದಕ್ಕೆ ತೆಂಗಿನಕಾಯಿಯನ್ನು ಸೇರಿಸಲಿಲ್ಲ. ಈ ರೀತಿ ಮೊದಲೆಲ್ಲ ನಮ್ಮ ಹಿರಿಯರೆಲ್ಲ ಇದೇ ರೀತಿ ತೆಗೆದಿಡ್ತಾ ಇದ್ರು. ಕೆಲವರಿಗೆ ಪಿತ್ತದ ಸಮಸ್ಯೆ ಇರೋರಿಗೆಲ್ಲ ಕೋಳಿ ಸಾರಿಗೆ ತೆಂಗಿನಕಾಯಿ ಹಾಕಿದ್ದನ್ನು ಮರುದಿವಸ ತಿಂತಿರಲಿಲ್ಲ. ಅಂಥವರೆಲ್ಲ ಈ ರೀತಿ ತೆಗೆದಿಟ್ಟು ಮರುದಿವಸ ಅದನ್ನು ಉಪಯೋಗಿಸ್ತಿದ್ರು. ಒಳ್ಳೆ ಟೇಸ್ಟ್ ಆಗ್ತದೆ. ಇನ್ನು ಈ ಪದಾರ್ಥಕ್ಕೆ ಕಡೆದ ಮಸಾಲವನ್ನು ಸೇರಿಸುವುದು. ಕೊತ್ತಂಬರಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲ ಸೇರಿಸಿದ ಮಸಾಲವನ್ನು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ತುರಿದ ತೆಂಗಿನಕಾಯಿಯನ್ನು ಸೇರಿಸುವುದು. ನಂತರ ಫ್ರೈ ಮಾಡಿದ ತೆಂಗಿನ ತುರಿಯನ್ನು ಇವಾಗ ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡುವುದು. ನಾನು ಇಡೀ ತೆಂಗಿನಕಾಯಿಯ ತುರಿಯನ್ನು ಸೇರಿಸಿದ್ದೇನೆ. ನಾನಿದನ್ನು ಒಲೆಯಲ್ಲಿ ಮಾಡುವುದರಿಂದ ಹೊಗೆ ಬರ್ತಾ ಇದೆ. ಒಲೆಯಲ್ಲಿ ಮಾಡಿದ ಅಡುಗೆ ತುಂಬ ರುಚಿಯಾಗಿರ್ತದೆ. ಅದು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಇನ್ನೂ ರುಚಿ ಜಾಸ್ತಿಯಾಗಿರ್ತದೆ. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಮಳೆಗಾಲದಲ್ಲಿ ಇಂಥ ಪಲ್ಯ ತಿನ್ನಲು ಒಳ್ಳೆಯದು, ರುಚಿಯಾಗಿರ್ತದೆ. ನಮ್ಮ ಕೋಳಿ ಸುಕ್ಕ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.